ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Deepa's World ನನ್ನ ಪುಟ್ಟ ಪ್ರಪಂಚಕ್ಕೆ ಎಲ್ರಿಗೂ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಮಹಾರಾಷ್ಟ್ರದ ತುಳಜಾಪುರ, ತುಳಜಾ ಭವಾನಿ, ಅಂಬಾ ಭವಾನಿ ಅಂತ ಕರಿತೀವಿ. ಅಂಬಾ ಭವಾನಿಯ ದರ್ಶನವನ್ನು ಮಾಡೋಣ, ಹಾಗೆ ತುಳಜಾಪುರದ ಬಗ್ಗೆ ಪರಿಚಯವನ್ನು ತಿಳ್ಕೊಳ್ಳೋಣ. ಪೂರ್ತಿ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ. ಬೆಂಗಳೂರಿಂದ ಮಹಾರಾಷ್ಟ್ರ ಟ್ರಿಪ್ಪನ್ನು ಪ್ಲ್ಯಾನ್ ಮಾಡಿ ಐದು ದಿನ ಹತ್ತು ಧಾರ್ಮಿಕ ಕ್ಷೇತ್ರಗಳ ದರ್ಶನವನ್ನು ಮಾಡಿದ್ವಿ. ಮೂರು ಸಾವಿರ ಕಿಲೋಮೀಟರ್ ನಮ್ಮ ಜರ್ನಿಯಾಗಿತ್ತು. ನಾವೆಲ್ಲೇ ಹೊರಟರು ಗಾಡಿಗೆ ಪೂಜೆ ಮಾಡಿ ಹೊರಡುವಂಥದ್ದು ನಮ್ಮ ಪದ್ಧತಿಯಾಗಿದೆ. ಹಾಗೆ ನಾವು ಹೊರಡೋ ಅಂಥ ಟ್ರಿಪ್ಗೆಲ್ಲನೂ T T driver cum owner ಇವರೇ, ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕವರು. ಇವರ ಹೆಸರು ಮತ್ತು ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಬೆಂಗಳೂರಿಂದ ನಾವು ಫಸ್ಟು ಹೊರಟಿದ್ದು ಪಂಡ್ರಾಪುರಕ್ಕೆ. ಪಂಡ್ರಾಪುರದ ವಿಡಿಯೋನ ನಾನು ಫಸ್ಟ್ ಎಪಿಸೋಡಲ್ಲಿ ತಿಳಿಸಿದ್ದೀನಿ, ಮಿಸ್ ಮಾಡ್ದಿರ ನಮ್ಮ ಚಾನಲ್ಗೆ ಹೋಗಿ ಫಸ್ಟ್ ಎಪಿಸೋಡನ್ನು ನೋಡಿ, ಪಂಢರಪುರ ಪಾಂಡುರಂಗ ದರ್ಶನವನ್ನು ಮಾಡಿ. ಅಲ್ಲಿಂದ ನಾವು ತುಳಜಾಪುರಕ್ಕೆ ನೂರ ಹದಿನೈದು ಕಿಲೋಮೀಟರ್ ಜರ್ನಿ ಮಾಡಿ ತುಳಜಾಪುರಕ್ಕೆ ಹೋದ್ವಿ. ಬೆಂಗಳೂರಿಂದ ಆರುನೂರ ಎಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಸೊಲ್ಲಾಪುರಿಂದ ನಲವತ್ತೈದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರುತ್ತೆ ತುಳಜಾಪುರ. ದೇವಸ್ಥಾನದ ಟೈಮಿಂಗ್ಸ್ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಇರುತ್ತೆ. ಫಸ್ಟು ಹೋಗಿದ ತಕ್ಷಣ ನಮಗೆ ಸಿಗುವಂಥದ್ದು ಛತ್ರಪತಿ ಮಹಾರಾಜ ಶಿವಾಜಿ ಮಹಾರಾಜರ ಸರ್ಕಲ್. ಸರ್ಕಲಿಂದ ಸ್ಟ್ರೈಟಾಗಿ ಮುಂದೆ ಹೋದರೆ ದೇವಸ್ಥಾನ, ಸರ್ಕಲ್ಲಿಂದ ಎಡಭಾಗದಲ್ಲಿ ಹೋದರೆ ನಮಗೆ ಪಾರ್ಕಿಂಗ್ ಫೆಸಿಲಿಟೀಸ್ ಸಿಗುತ್ತೆ. ದೇವಸ್ಥಾನದ ಹತ್ರ ಪಾರ್ಕಿಂಗ್ ಇಲ್ಲ, ಅದಕ್ಕೋಸ್ಕರ ಶಿವಾಜಿ ಸರ್ಕಲಿಂದ ನಾವು ಎಡಭಾಗದಲ್ಲಿ ಹೋದರೆ ಅಲ್ಲಿ ಪಾರ್ಕಿಂಗ್ ಇದೆ. ವೆಹಿಕಲ್ಸನ್ನ ಪಾರ್ಕಿಂಗಿಗೆ ಬಿಟ್ಟು ಅರ್ಧ ಕಿಲೋಮೀಟರ್ ನಾವು ನಡ್ಕೊಂಡು ಬರಬೇಕಾಗುತ್ತೆ. ಇದು ದೇವಸ್ಥಾನದ ಮೇನ್ ಎಂಟ್ರಿ. ಹನ್ನೆರಡನೇ ಶತಮಾನದಲ್ಲಿ ಕದಂಬ ರಾಜರಿಂದ ನಿರ್ಮಾಣವಾಗಿರುವಂಥ ದೇವಾಲಯ ಇದಾಗಿದೆ. ಅದಾದಮೇಲೆ ಮತ್ತೆ ಶಿವಾಜಿ ಮಹಾರಾಜರು ಇದನ್ನು ಜೀರ್ಣೋದ್ಧಾರ ಮಾಡಿದ್ರು. ಇದು ರಾಜೇ ಶಹಜಿ ಮಹಾದ್ವಾರ ಅಂತಂದ್ಬಿಟ್ಟು ಕರೀತಾರೆ. ಆಚೆಯಿಂದ ನಾವು ನೋಡಿದಾಗ ಕಂಪ್ಲೀಟಾಗಿ ನಮಗೆ ಕೋಟೆ ಥರ ಕಾಣುತ್ತೆ. ಯಾವುದೇ ಒಂದು ದೇವಸ್ಥಾನ ಅಥವಾ ಅಲ್ಲಿನ ಒಂದು ಗೋಪುರ ನಮಗೆ ಕಾಣೋದಿಲ್ಲ. ಇದಕ್ಕೆ ಒಂದು ಕತೆ ಇದೆ. ಅಂದರೆ ಮೊದಲೇ ನಾವು ಇತಿಹಾಸಗಳಲ್ಲಿ ನೋಡಿರೋ ಥರ ನಮ್ಮ ಭಾರತದ ಧಾರ್ಮಿಕ ಸ್ಥಳಗಳ ಮೇಲೆ ಆಕ್ರಮಣಗಳು ಆಗಿರುವಂಥದ್ದು, ದೇವಾಲಯಗಳು ಧ್ವಂಸವಾಗಿರುವಂಥದ್ದು ನಾವು ಕೇಳಿದ್ದೀವಿ, ತಿಳ್ಕೊಂಡಿದ್ದೀವಿ. ಇದರಿಂದ ದೇವಾಲಯವನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಇಲ್ಲಿನ ರಾಜರು ಕೋಟೆಯನ್ನು ಕಟ್ಟಿ ಅದರ ಒಳಗಡೆ ದೇವಾಲಯವನ್ನು ಮಾಡಿದ್ದಾರೆ. ಒಳಗಡೆ ಎಂಟ್ರಿ ಕೊಟ್ಟಿದ ತಕ್ಷಣ ನಮಗೆ ಕಾಣುವಂಥದ್ದು ಕಲ್ಲೋಲ ತೀರ್ಥ. ನಮ್ಮ ಕಡೆ ಎಲ್ಲನೂ ಕಲ್ಯಾಣಿ ಕಟ್ಟಿರ್ತಾರಲ್ವ, ಹಾಗೆ ಇಲ್ಲಿ ಕಲ್ಲೋಲ ತೀರ್ಥ ಅಂತಂದ್ಬಿಟ್ಟು ಇದೆ. ಇಲ್ಲಿ ಸ್ನಾನ ಮಾಡಿ ದರ್ಶನಕ್ಕೆ ಹೋಗುವಂಥವ್ರು ಹೋಗ್ತಾ ಇರ್ತಾರೆ. ಇನ್ನು ಒಂದು ಸ್ಟೆಪ್ಪು ಒಂದು ಮೂವತ್ತು ಮೆಟ್ಲಷ್ಟು ಇಳಿದ ಮೇಲೆ ನೆಕ್ಸ್ಟು ನಮಗೆ ಸಿಗುವಂಥದ್ದು ಗೋಮುಖ ತೀರ್ಥ.
ಅಂದರೆ ಇಲ್ಲಿ ಹಸುವಿನ ಬಾಯಿಯಿಂದ ನೀರು ಬರ್ತಾ ಇರುತ್ತೆ, ಅದನ್ನು ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ದರ್ಶನಕ್ಕೆ ಹೊರಡ್ತಾರೆ. ಇಲ್ಲಿ ಕೋಟೆ ನಾವು ದೇವಸ್ಥಾನದ ಒಳಗಡೆ ಹೋಗಬೇಕಾದ್ರೆ ಸುಮಾರು ಒಂದು ಎರಡು ಮೂರು ಫ್ಲೋರ್ ಅಷ್ಟಿದೆ. ಎಪ್ಪತ್ತರಿಂದ ಎಂಬತ್ತು ಮೆಟ್ಲು ಇಳಿಬೇಕಾಗುತ್ತೆ. ಇದು ಸಿದ್ಧಿವಿನಾಯಕ ದೇವಾಲಯ, ಅಲ್ಲೇ ಬಾಗಿಲ ಪಕ್ಕದಲ್ಲೇ ಇರುತ್ತೆ ನಿಮಗೆ, ಹೆಬ್ಬಾಗಿಲಿನ ಪಕ್ಕದಲ್ಲಿ ದರ್ಶನ ಮಾಡಿಕೊಂಡು ಇದು ಇನ್ನೊಂದು ಹೆಬ್ಬಾಗಿಲು, ಇಲ್ಲಿಂದ ನಾವು ಮತ್ತೆ ಒಳಗಡೆ ಹೋಗಬೇಕು. ಒಂದು ಇಪ್ಪತ್ತೈದರಿಂದ ಮೂವತ್ತು ಮೆಟ್ಲನ್ನು ಇಳಿದು ಎಡಭಾಗದಲ್ಲಿ ಹೋದರೆ ನಮಗೆ ದರ್ಶನದ ಲೈನ್, ಕ್ಯೂ ಲೈನ್ ಸಿಗುತ್ತೆ. ಅಥವಾ ಜನ ಜಾಸ್ತಿ ಇದ್ದಾಗ ನಮಗೆ ಇನ್ನೂರು ರೂಪಾಯಿ ಟಿಕೆಟ್, ಸ್ಪೆಷಲ್ ಟಿಕೆಟ್ ಕೂಡ ಅವೈಲಬಲ್ ಇದೆ. ನಾವು ಹೋಗಿದ್ದು ಶ್ರಾವಣ ಶುಕ್ರವಾರ, ಜನ ಜಾಸ್ತಿ ಇದ್ದರು, ಆದ್ರೂ ಒನ್ ಅವರ್ ಒಳಗಡೆ ನಮಗೆ ದೇವರ ದರ್ಶನ ಆಯಿತು. ಇಲ್ಲಿ ಅಂಬಾಭವಾನಿಯನ್ನು ಐವತ್ತೊಂದು ಶಕ್ತಿಪೀಠಗಳಲ್ಲಿ ಒಂದು ತುಳಜಾಪುರದ ಅಂಬಾಭವಾನಿ. ಇದು ಕಪ್ಪು ಸಾಲಿಗ್ರಾಮ ಶಿಲೆಯಿಂದ ಮಾಡಿರುವಂಥದ್ದು. ಮೂರು ಅಡಿ ಎತ್ತರ ಇದೆ. ಎಂಟು ಭುಜಗಳನ್ನು ಹೊಂದಿರುವಂಥ ದೇವಿ ಎಂಟು ಅಸ್ತ್ರಗಳನ್ನು ಕೈಯಲ್ಲಿ ಹಿಡಿದು ಮಹಿಷಾಸುರನ ತಲೆಯನ್ನು ಕಡಿದು ಅದರ ಮೇಲೆ ಕಾಲನ್ನು ಇಟ್ಟು ನಿಂತಿರುವಂಥದ್ದು. ಶಿವಾಜಿ ಮಹಾರಾಜರಿಗೆ ಒಲಿದು ಖಡ್ಗವನ್ನು ನೀಡಿರುವಂಥದ್ದು ಅಂಬಾಭವಾನಿ, ತುಳಜಾ ಭವಾನಿ ಅಂತಲೂ ಕರೀತಾರೆ. ಮರಾಠರ ರಾಜರು ಎಲ್ಲರೂ ಅಂಬಾಭವಾನಿಯನ್ನು ಅವರ ಒಂದು ಕುಲದೇವರಾಗಿ ಪೂಜೆಯನ್ನು ಮಾಡ್ತಾರೆ. ಅವ್ರು ಎಲ್ಲೇ ಹೊರಡಬೇಕಿದ್ರೂ ಅಂಬಾಭವಾನಿಯ ದರ್ಶನ ಮಾಡಿ ಪೂಜೆ ಮಾಡಿ ಹೊರಡ್ತಾ ಇದ್ರು ಅಂತಂದ್ಬಿಟ್ಟು ಹೇಳ್ತಾರೆ. ದೇವಾಲಯ ಸ್ವಲ್ಪ ಧ್ವಂಸ ಆಗಿದ್ರು ಅದನ್ನು ಮತ್ತೆ ಶಿವಾಜಿ ಮಹಾರಾಜರು ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ. ಇದನ್ನೆಲ್ಲ ನಾವು ನೋಡಿಕೊಂಡು ಆಚೆ ಬಂದ ಮೇಲೆ ನಮಗೆ ಸುತ್ತಲೂ ಕೋಟೆ ಥರನೇ ಕಾಣುತ್ತೆ. ಕೋಟೆ ಇದು. ಒಳಗಡೆ ಗರ್ಭಗುಡಿಯಿಂದ ನಾವು ಹೊರಗಡೆ ಬಂದ ಮೇಲೆ ಇಲ್ಲಿ ಗರ್ಭಗುಡಿಯ ಸುತ್ತಲೂ ಹಿಂಭಾಗದಲ್ಲಿ ಚಿಕ್ಕ ಚಿಕ್ಕ ಗುಡಿಗಳಿದೆ, ದೇವಾಲಯ, ಇದನ್ನು ನೋಡ್ಕೋಬೋದು. ಇಲ್ಲಿನ ಇನ್ನೊಂದು ವಿಶೇಷತೆ ಅಂತ ಹೇಳಿದ್ರೆ ಚಿಂತಾಮಣಿ ಕಲ್ಲು ಅಂತ ಕರೀತಾರೆ, ತಿರುಗೋ ಕಲ್ಲು ಅಂತಲೂ ಇದನ್ನು ಹೇಳ್ತಾರೆ. ನಿಮಗೆ ಗರ್ಭಗುಡಿಯ ಹಿಂದೆ ಬಂದರೆ ಈ ಕಲ್ಲು ಸಿಗುತ್ತೆ, ನಿಮಗೆ ಕಾಣುತ್ತೆ. ಇದ್ರ ಮೇಲೆ ಕೈಯನ್ನು ಇಟ್ಟು ನಾವು ಬೇಡ್ಕೊಂಡಿದ್ದು ಮನಸ್ಸಲ್ಲಿ ಬೇಡ್ಕೊಂಡ್ರೆ ಅದು ಎಡಭಾಗದಲ್ಲಿ ತಿರುಗಿದ್ರೆ ನಾವು ಅಂದ್ಕೊಂಡಿದ್ದು ಆಗೋದಿಲ್ಲ, ಬಲಭಾಗದಲ್ಲಿ ತಿರುಗಿದ್ರೆ ಆಗುತ್ತೆ, ಸ್ಥಿರವಾಗಿ ಇದ್ದರೆ ನಾವು ಟ್ರೈ ಮಾಡಿದ್ರೆ ಆಗುತ್ತೆ ಅನ್ನೋದು ಇಲ್ಲಿನ ಒಂದು ನಂಬಿಕೆ. ಶಿವಾಜಿ ಮಹಾರಾಜರು ಎಲ್ಲೇ ಹೊರಡಬೇಕಾದ್ರೂ ಇಲ್ಲಿ ಬಂದು ಚಿಂತಾಮಣಿ ಕಲ್ಲಿಗೆ ಪೂಜೆನ ಮಾಡಿ ಬೇಡಿಕೊಂಡು ಅಂಬಾಭವಾನಿಯನ್ನು ಆರಾಧನೆ ಮಾಡಿ ಹೊರಡ್ತಾ ಇದ್ರು ಅಂತಂದ್ಬಿಟ್ಟು ಇಲ್ಲಿನ ಒಂದು ಇತಿಹಾಸನ ನಾವು ತಿಳ್ಕೊಬೋದು. ದೇವಾಲಯ ತುಂಬ ಚೆನ್ನಾಗಿದೆ, ಹನ್ನೆರಡನೇ ಶತಮಾನದ್ದು. ಹಾಗೆ ದೇವಿ ಅಂತೂ ನೋಡೋದಕ್ಕೆ ಅದ್ಭುತವಾಗಿ ಇದೆ. ಪಾರ್ವತಿಯ ಪ್ರತಿರೂಪನೇ ಅಂಬಾಭವಾನಿ, ಶಕ್ತಿ ದೇವತೆ ಅಂಬಾಭವಾನಿ, ತುಳಜಾ ಭವಾನಿ. ಮರಾಠರ ಅರಸರ ಆರಾಧ್ಯ ದೈವ ಅಂಬಾಭವಾನಿಯಾಗಿದೆ.
ಇಲ್ಲಿ ಉತ್ಸವ ಮೂರ್ತಿ ಇಲ್ಲ, ಮೂಲ ವಿಗ್ರಹವನ್ನೇ ವರ್ಷದಲ್ಲಿ ಮೂರು ಬಾರಿ ಹೊರತೆಗೆದು ಉತ್ಸವ ನಡೆಸಿ ಮರು ಪ್ರತಿಷ್ಠಾಪನೆ ಮಾಡ್ತಾರೆ.
ಜನ ಜಾಸ್ತಿ ಇದ್ದರೂ ಕೂಡ ಸರ್ವದರ್ಶನದಲ್ಲಿ ಹೋಗಿ ನಮಗೆ ಬೇಗನೆ ದರ್ಶನ ಆಯಿತು. ಒನ್ ಅವರ್ ಒಳಗಡೆ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಇಲ್ಲಿ ಎಕ್ಸಿಟ್ ಬೋರ್ಡ್ ನೋಡಿ ನಮಗೆ ಸ್ವಲ್ಪ ಬೇಜಾರಾಯಿತು. ಯಾಕೆ ಅಂತ ಹೇಳಿದ್ರೆ ಕನ್ನಡನಲ್ಲಿ ಬರ್ದಿರೋ ಅಂಥ ಸೆಂಟೆನ್ಸನ್ನು ಓದಿದ್ರೆ ನಿಮಗೆ ಅರ್ಥ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ.
ಸೊ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಅದನ್ನು ಮುಗಿಸ್ಕೊಂಡು ನಾವು ಮತ್ತೆ ಆಚೆ ಬಂದು ಶಾಪಿಂಗ್ ಎಲ್ಲ ಮಾಡಿ, ಅಂಬಾ ಭವಾನಿ ಅಂತೂ ಅದ್ಭುತವಾದ ಒಂದು ದೇವಿ, ಇದನ್ನು ನೋಡಿ ತುಂಬ ಖುಷಿಯಾಯಿತು. ಅಲ್ಲಿಂದ ನಾವು ಮತ್ತೆ ಹೊರಟಿದ್ದು ಔರಂಗಾಬಾದ್ ಎಲ್ಲೋರ, ಎಲ್ಲೋರದ ಹತ್ರ ಇರುವಂಥ ಕೃಷ್ಣೇಶ್ವರ್. ಕೃಷ್ಣೇಶ್ವರನ ಜ್ಯೋತಿರ್ಲಿಂಗ ಹನ್ನೆ ನಮ್ಮ ಭಾರತದಲ್ಲಿ ಇರುವಂಥ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು ಕೃಷ್ಣೇಶ್ವರ್. ಇದರ ಒಂದು ವಿಡಿಯೋ ಎಪಿಸೋಡ್ ನಿಮಗೆ ನೆಕ್ಸ್ಟ್ ಎಪಿಸೋಡಲ್ಲಿ ತೋರಿಸ್ತೀನಿ. ಸೊ ನೆಕ್ಸ್ಟ್ ಎಪಿಸೋಡನ್ನು ಮಿಸ್ ಮಾಡ್ದಿರಾ ನೋಡಿ. ಜ್ಯೋತಿರ್ಲಿಂಗ ಕೃಷ್ಣೇಶ್ವರ್ ಜ್ಯೋತಿರ್ಲಿಂಗದ ದರ್ಶನವನ್ನು ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ like my channel, subscribe my channel. ಮತ್ತೆ ಸಿಗೋಣ, ಅಲ್ಲಿವರೆಗೆ ಜೈ ಮಾತಾ ಅಂಬಾ ಭವಾನಿ.